ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರೋ ಕತೆ ಶನಿ ಮತ್ತು ಲಕ್ಷ್ಮಿಯರ ನಡುವೆ ನಡೆದಂತಹ ವಾದ ವಿವಾದದ ಬಗ್ಗೆ. ಒಮ್ಮೆ ಶನಿದೇವ ಮತ್ತು ಲಕ್ಷ್ಮೀದೇವಿಯು ಲೋಕ ಸಂಚಾರದಲ್ಲಿದ್ದಾಗ ಆಕಸ್ಮಿಕವಾಗಿ ಭೇಟಿಯಾದರು. ಆರಂಭಿಕವಾಗಿ ಪರಸ್ಪರ ಸಂಭಾಷಣೆ ಮತ್ತು ಕುಶಲೋಪರಿಯ ನಂತರ ಮಾತನಾಡುತ್ತಾ ಮಾತನಾಡುತ್ತಾ ವಾದ ವಿವಾದಕ್ಕೆ ತಿರುಗಿತು. ಪರಸ್ಪರ ಒಬ್ಬರು ಇನ್ನೊಬ್ಬರನ್ನು ವಿರೋಧಿಸಲಾರಂಭಿಸಿದರು. ಆ ವಾದವೇನು ಎಂದರೆ, ಶನಿಯು ನಾನು ನಿಮಗಿಂತ ಉತ್ತಮ ಎಂದು ಮತ್ತು ಲಕ್ಷ್ಮಿಯು ನಾನು ನಿಮಗಿಂತ ಶ್ರೇಷ್ಠಳು ಎಂಬುದಾಗಿತ್ತು. ಶನಿಯು ಜಗತ್ತಿನಲ್ಲಿ ನ್ಯಾಯವನ್ನು ಕಾಪಾಡುವ ಜವಾಬ್ದಾರಿ ನನ್ನ ಮೇಲಿರುವುದು, ಆದ್ದರಿಂದ ನಾನು ನಿಮಗಿಂತ ಉತ್ತಮ ಎಂದನು. ಅದಕ್ಕೆ ಲಕ್ಷ್ಮಿಯು,
ಅದು ನಿಜವಲ್ಲ. ನಾನು ಇಡೀ ಜಗತ್ತಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುತ್ತೇನೆ. ಹಾಗಾಗಿ ನಾನೇ ಶ್ರೇಷ್ಠಳು.
ಎಂದಳು. ಶನಿಯು, ಸ್ವಭಾವತಃ ನೀವು ತುಂಬ ಚಂಚಲರು. ನೀವು ಎಂದಿಗೂ ಒಂದು ಸ್ಥಳದಲ್ಲಿ ಹೆಚ್ಚು ಕಾಲ ಇರುವುದಿಲ್ಲ ಮತ್ತು ಯಾವಾಗಲೂ ವಲಸೆಯ ಸ್ಥಿತಿಯಲ್ಲಿರುತ್ತೀರಿ. ಅಲ್ಲದೆ ನೀವು ಒಳ್ಳೆ ಮತ್ತು ಕೆಟ್ಟವರ ನಡುವೆ ತಾರತಮ್ಯ ಮಾಡುವುದಿಲ್ಲ. ನೀವು ಕೆಟ್ಟವರೊಂದಿಗೂ ಸಹ ಉಳಿಯುತ್ತೀರಾ ಎಂದು ಹೇಳಿದರು. ಆಗ ಲಕ್ಷ್ಮಿಯು,
ನನ್ನ ಸ್ವಭಾವದ ಬಗ್ಗೆ ಮೊದಲು ನೀವು ಮಾತನಾಡುವುದನ್ನು ನಿಲ್ಲಿಸಿ. ಇಡೀ ಪ್ರಪಂಚವೇ ನಿಮ್ಮನ್ನು ಕಂಡರೆ ಹೆದರುತ್ತದೆ. ಯಾರು ನಿಮ್ಮನ್ನು ಆಹ್ವಾನಿಸಲು ಬಯಸುವುದಿಲ್ಲ. ಎಲ್ಲರೂ ನಿಮ್ಮ ನಿರ್ಗಮನಕ್ಕಾಗಿ ಪ್ರಾರ್ಥಿಸುತ್ತಾರೆ. ನೀವು ಭಯದ ಭಾವನೆಗಳನ್ನು ಮಾತ್ರ ಸೃಷ್ಟಿಸಿದ್ದೀರಿ.
ಎಂದು ಲಕ್ಷ್ಮಿಯು ಪ್ರತಿವಾದಿಸಿದಳು. ವಾದವು ಮುಗಿಯುವ ಲಕ್ಷಣವು ಕಾಣದ ಕಾರಣ ಅವರು ಬ್ರಹ್ಮನ ಅಭಿಪ್ರಾಯವನ್ನು ಪಡೆಯಲು ನಿರ್ಧರಿಸಿದರು. ಅವರು ಬ್ರಹ್ಮನಿಗೆ ತಮ್ಮ ವಾದದ ಬಗ್ಗೆ ತಿಳಿಸಿ, ಓ ಬ್ರಹ್ಮದೇವ, ನಮ್ಮಿಬ್ಬರಲ್ಲಿ ಯಾರು ಉತ್ತಮ ಎಂದು ಕೇಳಿದರು. ಆಗ ಬ್ರಹ್ಮನು ಯೋಚಿಸಿ, ನಾನು ಲಕ್ಷ್ಮಿಯನ್ನು ಅನುಗ್ರಹಿಸಿದರೆ ಶನಿಯು ಕೋಪಗೊಳ್ಳುತ್ತಾನೆ, ಅವನ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ನಾನು ಶನಿಯನ್ನು ಅನುಗ್ರಹಿಸಿದರೆ ಲಕ್ಷ್ಮೀದೇವಿಯು ಕೋಪಿಸಿಕೊಳ್ಳುತ್ತಾಳೆ ಎಂದು ಯೋಚಿಸಿ ಬ್ರಹ್ಮದೇವನು ಉಪಾಯವಾಗಿ ಈ ಪ್ರಶ್ನೆಗೆ ಉತ್ತರವನ್ನು ನೀಡಲು ಈ ಜಗತ್ತನ್ನು ಪೋಷಿಸುವ ಭಗವಾನ್ ವಿಷ್ಣುವಿನಿಂದ ಮಾತ್ರ ಸಾಧ್ಯ, ದಯವಿಟ್ಟು ಅವನ ಬಳಿಗೆ ಹೋಗಿ ಎಂದು ತಿಳಿಸಿದನು. ಅವರು ವಿಷ್ಣುವಿನ ಬಳಿ ಹೋಗಿ ತಮ್ಮ ವಾದವನ್ನು ತಿಳಿಸಿ, ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂದು ಕೇಳಿದರು. ಅದಕ್ಕೆ ಯೋಚಿಸಿದ ವಿಷ್ಣುವು, ಈ ಪ್ರಶ್ನೆಗೆ ಉತ್ತರವನ್ನು ನೀಡಲು ಮಹಾದೇವನಿಂದ ಮಾತ್ರ ಸಾಧ್ಯ, ದಯವಿಟ್ಟು ಅವನಲ್ಲಿಗೆ ಹೋಗಿ ಎಂದು ಹೇಳಿ ಕಳಿಸಿದನು.
ನಂತರ ಶಿವನ ಬಳಿಗೆ ಹೋಗಿ ಪುನಃ ಅದೇ ಪ್ರಶ್ನೆಯನ್ನು ಕೇಳಿದಾಗ ಶಿವನು ವಿಷ್ಣುವಿನ ಅತ್ಯಂತ ಪ್ರಶಂಸನೀಯ ಭಕ್ತ ಮತ್ತು ಬ್ರಹ್ಮನ ಪುತ್ರನಾದ ನಾರದ ಮುನಿಯ ಹೆಸರನ್ನು ಸೂಚಿಸಿದರು. ಕೊನೆಗೆ ಅವರಿಬ್ಬರೂ ನಾರದ ಮುನಿಗಳ ಹತ್ತಿರ ಹೋಗಿ ನಮ್ಮಿಬ್ಬರಲ್ಲಿ ಯಾರು ಉತ್ತಮ ಎಂದು ಪುನರಾವರ್ತಿಸಿದರು. ಆಗ ನಾರದರು ನಾರಾಯಣ ನಾರಾಯಣ ಎನ್ನುತ್ತಾ, ಈ ಪ್ರಶ್ನೆಗೆ ನನ್ನ ಬಳಿ ಉತ್ತರವಿದೆ. ಅದಕ್ಕಾಗಿ ನೀವಿಬ್ಬರೂ ಏಕಕಾಲದಲ್ಲಿ ಒಂದು ನಿರ್ದಿಷ್ಟ ಹಂತಕ್ಕೆ ನಡೆದು ನಂತರ ಇಲ್ಲಿಗೆ ಬರಬೇಕು ಎಂದರು. ಶನಿ ಮತ್ತು ಲಕ್ಷ್ಮಿಯರಿಬ್ಬರೂ ನಾರದ ಮುನಿಗಳು ಸೂಚಿಸಿದಂತೆ ನಡೆದುಕೊಂಡರು. ಅವರು ನಡೆದು ಬಂದ ನಂತರ ನಾರದರು ಅವರನ್ನು ಹೊಗಳಲು ಪ್ರಾರಂಭಿಸಿದರು. ತುಂಬ ಒಳ್ಳೆಯದು, ನೀವಿಬ್ಬರೂ ಸಮಾನವಾಗಿ ಶ್ರೇಷ್ಠರು ಎಂದು ತಿಳಿಸಿದರು. ನಿರಾಸೆಗೊಂಡ ಶನಿಯು ನಮ್ಮಿಬ್ಬರಲ್ಲಿ ಯಾರು ಉತ್ತಮರು ಎಂದು ಹೇಳಿ ಎಂದು ಕೂಗಿದನು. ಆಗ ನಾರದನು, ನೀವು ಮತ್ತೊಮ್ಮೆ ನಡೆದು ಬನ್ನಿ ಎಂದು ಶಾಂತವಾಗಿ ಹೇಳಿದರು. ಆಗ ಕೋಪಗೊಂಡ ಶನಿಯು, ನಮ್ಮ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ರೀತಿ ಬಾಲಿಶವಾಗಿ ನಡೆಸಿಕೊಳ್ಳುತ್ತಿರುವಿರಲ್ಲ, ನಾವು ಚಿಕ್ಕ ಮಕ್ಕಳೇ ಎಂದು ಕೋಪಿಸಿಕೊಂಡನು. ಉತ್ತರ ಪಡೆಯಲು ನೀವು ಇದನ್ನು ಮಾಡಲೇಬೇಕೆಂದು ನಾರದ ಮುನಿಗಳು ಶಾಂತವಾಗಿ ಹೇಳಿದರು. ಪುನಃ ಅವರು ನಡೆದಾಡಿ ನಾರದ ಮುನಿಯ ಬಳಿ ಬಂದರು. ಆಗ ನಾರದ ಮುನಿಯು, ನೀವಿಬ್ಬರೂ ಸಮಾನ ಶ್ರೇಷ್ಠರು. ಶನಿ ದೂರ ಹೋದಾಗ ಚೆನ್ನಾಗಿ ಕಾಣುತ್ತಾನೆ, ಲಕ್ಷ್ಮಿ ಹತ್ತಿರ ಬಂದಾಗ ಚೆನ್ನಾಗಿ ಕಾಣುತ್ತಾಳೆ ಎಂದರು. ಅದರ ಅರ್ಥವೇನೆಂದರೆ, ಶನಿಯು ನ್ಯಾಯದ ಪ್ರತೀಕ, ಲಕ್ಷ್ಮಿಯು ಸಮೃದ್ಧಿಯ ಪ್ರತೀಕ. ಎರಡೂ ಪ್ರಪಂಚದ ಸಮತೋಲನದಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಶನಿಯು ನಮ್ಮ ಜೀವನಕ್ಕೆ ಬಂದಾಗ ದಂಡಿಸಿ ನಮಗೆ ಮೌಲ್ಯಗಳನ್ನು ಕಲಿಸುತ್ತಾನೆ. ಅವನು ನಮ್ಮನ್ನು ಬಿಟ್ಟು ಹೋಗುವಾಗ ಜೀವನ ಪಾಠವನ್ನು ಅರ್ಥೈಸಿರುತ್ತಾನೆ. ನಂತರ ಜನರು ನೆಮ್ಮದಿಯಾಗಿರುತ್ತಾರೆ. ಲಕ್ಷ್ಮಿಯು ನಮ್ಮ ಬಳಿ ಐಶ್ವರ್ಯ ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ. ಹಾಗಾಗಿ ಅವಳು ಬರಲೆಂದು ಬಯಸುತ್ತಾರೆ. ನಾರದ ಮುನಿಗಳು ಶನಿಯು ದೂರ ಹೋದಾಗ ಚೆನ್ನಾಗಿ ಕಾಣುತ್ತಾನೆ, ಲಕ್ಷ್ಮಿಯು ಹತ್ತಿರ ಬಂದಾಗ ಚೆನ್ನಾಗಿ ಕಾಣುತ್ತಾಳೆ ಎಂದರು. ನಾರದ ಮುನಿಯ ಈ ಉತ್ತರದಿಂದ ಇಬ್ಬರೂ ಸಂತೃಪ್ತರಾಗಿ ಅಲ್ಲಿಂದ ತೆರಳಿದರು. ಹೀಗೆ ನಾರದ ಮುನಿಗಳು ತಮ್ಮ ಚಾತುರ್ಯ ಮತ್ತು ಬುದ್ಧಿವಂತಿಕೆಯಿಂದ ಪರಿಸ್ಥಿತಿಯನ್ನು ನಿಭಾಯಿಸಿದರು. ಇದೇ ಶನಿ ಮತ್ತು ಲಕ್ಷ್ಮಿಯರ ನಡುವೆ ನಡೆದ ವಾದ ವಿವಾದದ ಕತೆ. ನಮಸ್ಕಾರಗಳು.